ನಮಸ್ಕಾರ ಸ್ನೇಹಿತರೆ, ವಿಲೇಜ್ ಅಕೌಂಟೆಂಟ್ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಸಿಲೆಬಸ್ ಏನಿದೆಯಲ್ಲ, ತುಂಬಾ ಜನ ಎಲ್ಲ ನಾವೇನ್ ವಿಡಿಯೋ ಮಾಡಿದೀವಿ ಎಲ್ಲದರಲ್ಲೂ ಕೇಳ್ತಾ ಇದ್ದೀರಾ, ಸರ್ ಏನ್ ಸಿಲೆಬಸ್, ಎಸ್ಪೆಷಲಿ ಪೇಪರ್ 1ಗೆ ಸಿಲೆಬಸ್ ಏನು ಅಂತ ತುಂಬಾ ಜನ ಕೇಳ್ತಾರೆ. ಪೇಪರ್ 1 ಓಕೆ, ಡೀಟೇಲ್ ಡಿಸ್ಕಸ್ ಮಾಡ್ತೀನಿ. ನಿಮ್ಮ ಡೌಟ್ಸ್ ಗಳೇನಿದೆ, ನೀವೇನ್ ಕೇಳ್ತಾ ಇದ್ರಿ ಅದ್ರ ಬಗ್ಗೆ ಈ ಒಂದು ವಿಡಿಯೋ ಕ್ಲಿಯರ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಿಲೆಬಸ್ ನಿಮ್ಗೆ ಗೊತ್ತಿದೆ, ಏನು KEA notification ಅಲ್ಲಿ ಕೊಟ್ಟಿದ್ದಾನೆ, ಆದ್ರೆ ಡೀಟೇಲ್ಡ್ ಆಗಿ ನಿಮ್ಗೆ ತುಂಬಾ ಜನ ಕನ್ಫ್ಯೂಸ್ ಇದೆ, ಏನ್ ಓದ್ಬೇಕು, ಏನ್ ಕತೆ, ಏನು ಅಂತ. ಓಕೆ, ಸೊ ಪೇಪರ್ 2 ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ. ಪೇಪರ್ 2 ಏನ್ ಸಿಲೆಬಸ್ ನಿಮ್ಗೆ ಗೊತ್ತಿದೆ, kannada, English, Computer. Kannada ಒಂದ್ 30 ಕ್ವಶನ್, 35 ಕ್ವಶನ್ ಬರ್ಬೋದು, ಇಂಗ್ಲಿಷ್ 35 ಕ್ವಶನ್ ಬರ್ಬೋದು. ಓಕೆ, ಅಂಡ್ Computer ಜ್ಞಾನ 30 ಕ್ವಶನ್ಸ್ ಬರ್ಬೋದು, ಒಟ್ಟು 100 ಕ್ವಶನ್ಸ್. ಓಕೆ, ಹಾಗೆ ಕೇಳಬಹುದು. 100 ಕ್ವಶನ್ಸ್ 100 ಅಂಕಗಳು ಕೊಡ್ತಾನೆ. ಯೂಶಲಿ ಪೇಪರ್ ಬರದೆ ಹೀಗೆ 100 ಕ್ವಶನ್ಸ್, 50 ಕ್ವಶನ್ಸ್ ಕೇಳ್ತಾನ. ಪೇಪರ್ ಯಾವತ್ತೂ ನಮ್ಮ KEA KPSC ಅವರು 50 ಕ್ವಶನ್ ಇರತಕ್ಕಂತ ಒಂದು ಪೇಪರ್ ಮಾಡಿಲ್ಲ. ಸ್ಪೆಸಿಫಿಕ್ ಪೇಪರ್ ಮಾಡ್ತಾರೆ, ಬಟ್ ಈ ತರದ್ದು ಪೇಪರ್ಗಳನ್ನ ಮಾಡಿಲ್ಲ. ಸೊ 100 ಕ್ವಶನ್ಸ್ ಇದ್ರೆ ಈ ರೀತಿ ಇರುತ್ತೆ. ಇನ್ ಪತ್ರಿಕೆ 1 ಸಿಲೆಬಸ್ ನೋಡಿ, ಇಲ್ಲೇನ್ ಕೊಟ್ಟಿದ್ದಾನೆ, ಪ್ರಚಲಿತ ಘಟನೆಗಳ ಸಂಬಂಧಿಸಿದ ಸಾಮಾನ್ಯ ಜ್ಞಾನ, GK ಅಂದ್ರೆ current affairs, ದೈನಂದಿನ ಗ್ರಹಿಕೆ ವಿಷಯಗಳು. ನೋಡಿ, ದೈನಂದಿನ ಗ್ರಹಿಕೆ ವಿಷಯಗಳು ಅಂದ್ರೆ ಈಗ ನೋಡಿ ಇಲ್ಲಿ ಕಂಪ್ಲೀಟ್ ಸಿಲೆಬಸ್ ಓದಿ, ಇಲ್ಲಿ ನೋಡಿ ಒಂದ್ಸಲ ಓದ್ತೀನಿ ನೋಡಿ. ಇಲ್ಲಿ ಭಾರತದ ಸಂವಿಧಾನ ಸ್ಥೂಲ ನೋಟ, ಓಕೆ, ಸಂವಿಧಾನ ಇದೆ, ವಿಶೇಷವಾಗಿ ಕರ್ನಾಟಕ ಸಂಬಂಧಿಸಿದ ಭಾರತದ ಇತಿಹಾಸ. ನೋಡಿ, ಭಾರತದ ಇತಿಹಾಸ ಅದರಲ್ಲಿ ಕರ್ನಾಟಕಕ್ಕೆ ಸಂಬಂಧಿಸಿದ ಹೆಚ್ಚಾಗಿ ಕೇಳ್ತಾನೆ ಅಂತ ಅರ್ಥ. ಹಂಗಾರೆ ಭಾರತದ ಇತಿಹಾಸ ಕೇಳಲ್ವಾ? ಕೇಳ್ತಾನೆ ಸರ್, 100 ಕ್ವಶನ್ಸ್ ಇರುತ್ತೆ ಸರ್. ಓಕೆ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಸಂವಿಧಾನ ಮತ್ತು ಆಡಳಿತ ಅಂತ ಕರಿತೀವಿ, ಅದರ ಅಡಿಯಲ್ಲೇ ಬರುತ್ತೆ ಇದು ಕೂಡ. ಇನ್ನು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಂಸ್ಥೆ, ಪಂಚಾಯತ್ ರಾಜ್ ಸಂಸ್ಥೆ ಬಗ್ಗೆ ಕೇಳ್ತಾನೆ. ಇಲ್ಲಿ ವಿಶೇಷ ಏನು ಅಂದ್ರೆ, ಗ್ರಾಮಾಡಳಿತ ಅಧಿಕಾರಿ ಹಾಕಿ ರೆವೆನ್ಯೂ ಕಂದಾಯ ಕಾನೂನು ಬಗ್ಗೆ ಕೇಳದ್ಬಿಟ್ಟು ಇಲ್ಲಿ ಗ್ರಾಮೀಣ ಸಹಕಾರ ಸಂಸ್ಥೆಗಳ ಬಗ್ಗೆ ಕೇಳ್ತಾ ಇದ್ದಾನೆ. ಅದರ ಒಂದು ಉಪಕ್ರಮಗಳು, ಪ್ರಾವಿಷನ್ಸ್ಗಳು ಏನೇನಿದೆ, ಇನಿಷಿಯೇಟಿವ್ಸ್ಗಳು ಏನೇನಿದೆ, ಕೋಆಪರೇಟಿವ್ ಸೊಸೈಟಿ ಸಂಸ್ಥೆಗಳ ಬಗ್ಗೆ, ಆರ್ಗನೈಸೇಷನ್ಸ್ ಬಗ್ಗೆ ಕೇಳ್ತಾ ಇದ್ದಾನೆ, ಸಹಕಾರ ಸಂಸ್ಥೆಗಳ ಬಗ್ಗೆ. ಸೊ ಇದು ನನಗೆ ಆಶ್ಚರ್ಯ ಅನ್ಸಿತ್ತು. ಓಕೆ, ಮತ್ತೆ ಕರ್ನಾಟಕದ ಆರ್ಥಿಕತೆ ಅಂದ್ರೆ, ಆರ್ಥಿಕತೆ ಅಂತಂದ್ರೆ ಅರ್ಥಶಾಸ್ತ್ರ ಬೇರೆ, ಆರ್ಥಿಕತೆ ಬೇರೆ. ಸೊ ನಿಮಗೆ ಇದಕ್ಕೇನು ಓದ್ಬೇಕಾಗತ್ತೆ ಹೇಳ್ತೀನಿ, ಎಲ್ಲಾನು ಹೇಳ್ತೀನಿ. ಓಕೆ, ಕರ್ನಾಟಕ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತು. ಕರ್ನಾಟಕ ಅಂದ ತಕ್ಷಣ ಬರೀ ಕರ್ನಾಟಕ ಅಂತಲ್ಲ, ಭಾರತಕ್ಕೆ ಸಂಬಂಧಪಟ್ಟಿರೋದು ಏನಾದ್ರು ಇಶ್ಯೂಸ್ ಇದ್ರೆ ಕರೆಂಟ್ ಅಫೇರ್ ಅಲ್ಲಿ ಅದು ಕರ್ನಾಟಕಕ್ಕೆ ಸಂಬಂಧಪಟ್ಟಿರತ್ತೆ. ಈಗ ಯಾವ್ದಾರ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಂದು ಕಾಯ್ದೆ ಬಂದ್ರೆ ಆಲ್ ಓವರ್ ಇಂಡಿಯಾ ಅದು ಕರ್ನಾಟಕಕ್ಕೂ ಸಂಬಂಧಪಟ್ಟಿರುತ್ತೆ. ಯಾವ್ದಾದ್ರು ಪರಿಸರ ಸಂಬಂಧತೆ ಯಾವ್ದಾದ್ರು ಸಮ್ಮೇಳನ ನಡೆದಿದ್ರೆ ಹೊರದೇಶದಲ್ಲಿ ಅದು ಭಾರತ ಅಂದ ತಕ್ಷಣ ಅದು ಕರ್ನಾಟಕಕ್ಕೂ ಸಂಬಂಧಿಸಿರುತ್ತೆ. ಬರೀ ಭಾರತ ಅಂದ ತಕ್ಷಣ ಕರ್ನಾಟಕ ಬಿಟ್ಟು ಅಂತಿಲ್ಲಲ್ಲ ಅಲ್ವಾ? ಸೊ ಇವೆಲ್ಲಾನು ಕೂಡ ಕೇಳ್ತಾನೆ. ಹಾಗೆ ನಮ್ಮಲ್ಲಿ ಏನಾದ್ರು ಕರ್ನಾಟಕದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳಾಗಿದ್ರೆ ಅಥವಾ ನಮ್ಮ ರಾಷ್ಟ್ರೀಯ ಉದ್ಯಾನವನಗಳಾಗಿದ್ರೆ, ಸೊ ಈ ತರ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಡಿಸ್ಕಸ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಯಾವುದೇ ಆದ ವಿಜ್ಞಾನದ ಬಗ್ಗೆ, ವಿಜ್ಞಾನ ಅಥವಾ ತಂತ್ರಜ್ಞಾನ, ಸೊ ಈ ತರ ವಿಷಯ ಇಲ್ಲ. ಬಟ್ ಇಲ್ಲಿ ನೋಡಿ ದೈನಂದಿನ ಗ್ರಹಿಕೆಯ ವಿಷಯಗಳು ಅಂತಿದೆ. ಸೊ ನಾನು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ ಏನ್ ಸಿಲೆಬಸ್ ಇದೆ ಅಂತ. ನೋಡಿ, ನೀವೇನನ್ನು ಓದ್ಬೇಕು ಅಂದ್ರೆ current affairs ಓದ್ಬೇಕು, ಪ್ರಚಲಿತ ವಿದ್ಯಮಾನಗಳು. ಓಕೆ, ಇದು ಕ್ವಶನ್ಸ್ ಬರ್ತವೆ, ಸಿಂಪಲ್ ಆಗಿರ್ತವೆ, ತುಂಬಾ ಡಿಫಿಕಲ್ಟಿ ಕೇಳದ KEA second PUC level ಆಗಿರೋದ್ರಿಂದ. ಸೊ ಇಲ್ಲಿ ಭಾರತಕ್ಕೆ ಸಂಬಂಧಪಟ್ಟಂತೆ, ಕರ್ನಾಟಕದ ಸಂಬಂಧಪಟ್ಟಂತೆ ನೀವು ಹೆಚ್ಚು ಕ್ವಶನ್ಸ್ ಬರ್ತವೆ. ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇರೋದು. ಹಾಗಂತ ನೀವು ಇಂಟರ್ನ್ಯಾಷನಲ್ ರಿಲೇಟೆಡ್ ಯಾವ್ದು ಹೇಳಲ್ವಾ, ಮೋಸ್ಟ್ ಇಂಪಾರ್ಟೆಂಟ್ ಇರೋದು 1 or 2 questions ಅದು ಕೂಡ ಬರ್ಬೋದು. current affairs ನೀವು ಓದ್ಲೇಬೇಕು. ಓಕೆ, ಕೊಟ್ಟಿದ್ದಾನೆ ಸಿಲೆಬಸ್ ಅಲ್ಲಿ. ಇನ್ನು ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಅಂದ್ರೆ ಏನು, ನೀವು ಸಂವಿಧಾನ ಕಂಪ್ಲೀಟ್ ಓದ್ಲೇಬೇಕಾಗತ್ತೆ, ಏನ್ ಬೇಕಾದ್ರೂ ಕ್ವಶನ್ಸ್ ಇದರಿಂದ ಬರ್ಬೋದು. ಓಕೆ, ಇತಿಹಾಸ ನೋಡಿ, ಇತಿಹಾಸ ಅಂದ ತಕ್ಷಣ ಇಲ್ಲಿ ನಿಮ್ಗೆ ಭಾರತದ ಇತಿಹಾಸ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಭಾರತದ ಇತಿಹಾಸ ಓದ್ದೆ ಹೋಗಕ್ಕಾಗಲ್ಲ. ವಿಶೇಷವಾಗಿ ಕರ್ನಾಟಕದ ಬಗ್ಗೆ ಹೆಚ್ಚು ಕ್ವಶನ್ಸ್ ಬರ್ಬೋದು. ಸಿ 100 ಕ್ವಶನ್ಸ್ ಕೇಳ್ತಾನೆ ಅಂದ್ರೆ ಸ್ನೇಹಿತರೆ, ಸಾರಿ 100 ಕ್ವಶನ್ಸ್ ಕೇಳ್ತಾನೆ ಅಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಒಂದು 15 ಕ್ವಶನ್ಸ್ ಬಂದ್ರೆ ಎಲ್ಲ 15 ಕರ್ನಾಟಕದ ಇರಲ್ಲ. ಎಸ್, ಮ್ಯಾಕ್ಸಿಮಮ್ ಇರ್ಬೋದು 8 ಇರ್ಬೋದು, ಬಟ್ ಇನ್ನೊಂದು 6-7 ನಿಮ್ಗೆ ಭಾರತದ ಇತಿಹಾಸ ಕೇಳ್ತಾನೆ. ಭಾರತದ ಇತಿಹಾಸದಲ್ಲಿ ಯಾವ್ದು ಕೇಳ್ಬೋದು? ಪ್ರಾಚೀನ ಕೇಳ್ಬೋದು, ಅಥವಾ ಅಂದ್ರೆ ಹೆಚ್ಚು ಒತ್ತು ಕೊಡೋದು ಯಾವ್ದಕ್ಕೆ? ಪ್ರಾಚೀನ. ಓಕೆ, ಅದು ಬಿಟ್ರೆ ನಮಗೆ ಆಧುನಿಕ ಇತಿಹಾಸದ ಬಗ್ಗೆ ಕೇಳ್ಬೋದು, ಆಧುನಿಕ ಇತಿಹಾಸ. ಓಕೆ, ಅರ್ಥ ಆಗ್ತಿದೆಯಲ್ಲ, ಆಧುನಿಕ ಇತಿಹಾಸದ ಬಗ್ಗೆ ಕೇಳೋದು. ಭೂಗೋಳಶಾಸ್ತ್ರ ಎಗೇನ್ ಇಲ್ಲೂ ಕೂಡ ಕರ್ನಾಟಕ ಅಂತ ಸ್ಪೆಸಿಫೈ ಮಾಡಿದ್ದಾನೆ. ಕರ್ನಾಟಕ ಒಂದೇ ಅಲ್ಲ, ನಿಮ್ಗೆ ಭಾರತದ ಭೂಗೋಳಶಾಸ್ತ್ರ ರಿಲೇಟೆಡ್ ಬರುತ್ತೆ ಕ್ವಶನ್, 1 3 4 ಕೊಡ್ಬೋದು. ಓಕೆ, ಕರ್ನಾಟಕದ ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡ್ಬೇಕಷ್ಟೇ. ಅಂದ್ರೆ ಮ್ಯಾಕ್ಸಿಮಮ್ ಕ್ವಶನ್ಸ್ ಕರ್ನಾಟಕ ರಿಲೇಟೆಡ್ ಬರುತ್ತೆ. ಅಲ್ಲೊಂದು ಇಲ್ಲೊಂದು ಭಾರತದ ಭೂಗೋಳಶಾಸ್ತ್ರದ ಬಗ್ಗೆ ಅಥವಾ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಬಗ್ಗೆ ಬರ್ಬೋದು. ಈಗ ಭಾರತ ಅಥವಾ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಸಿಂಪಲ್ ಕ್ವಶನ್ಸ್ಗಳು. ಪ್ರಾಕೃತಿಕ ಅಂದ್ರೆ ಏನು? ಓಕೆ, ನಮ್ಮ ಭೂಮಿ ಹೆಂಗಾಗಿರ್ಬೋದು, ಪಶ್ಚಿಮ ಘಟ್ಟಗಳ ಬಗ್ಗೆ ಇರ್ಬೋದು. ಓಕೆ, ನಮ್ಮ ಕರ್ನಾಟಕ ಎಲ್ಲಿ ಬರುತ್ತೆ ಅಂತ ಇರ್ಬೋದು. ನೋಡಿ, ಇವೆಲ್ಲ ಅದ್ರಡಿಯಲ್ಲಿ ಬರುತ್ತಲ್ಲ. ಸೊ ಇದನ್ನ ಕೇಳ್ಬೋದು. ಇಲ್ಲಿ ಪಂಚಾಯತ್ ರಾಜ್, ಪಂಚಾಯತ್ ರಾಜ್ ಅಂದ ತಕ್ಷಣ ಇಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಬೆಳವಣಿಗೆ ಹೆಂಗಾಯ್ತು, ಬೆಳವಣಿಗೆ ಮತ್ತೆ ನಮ್ಮ ಒಂದು ಸ್ಟ್ರಕ್ಚರ್ ರಚನೆ ಏನಿದೆ ಪಂಚಾಯತ್ ಕರ್ನಾಟಕದಲ್ಲಿ ಯಾವಾಗ ಜಾರಿಗೆ ಬಂತು, ಅದಕ್ಕಿರ್ತಕ್ಕಂಥ ಸಮಿತಿಗಳೇನಿರ್ಬೋದು, ಸಮಿತಿಗಳು. ಓಕೆ, ಈ ರಿಲೇಟೆಡ್ ಕ್ವಶನ್ಸ್ ಗಳು ಬರ್ತವೆ. ಮತ್ತೆ ಈಗ ನೀವು ಪಂಚಾಯತ್ ರಾಜ್ ಅಂದ ತಕ್ಷಣ ಜಿಲ್ಲಾ ಪಂಚಾಯತ್ ಇದೆ, ಓಕೆ, ಅದ್ರ ಕೆಳಗಡೆ ತಾಲೂಕು ಇದೆ, ಅದ್ರ ಕೆಳಗಡೆ ಗ್ರಾಮ ಪಂಚಾಯತ್ ಇದೆ. ಸೊ ಇದರ ಒಂದು ಸುಪರ್ದಿಯಲ್ಲಿ ಏನಿದೆ, ಎಷ್ಟು ಒಂದು ಅಡಿ ಗ್ರಾಮಗಳನ್ನು ಸೇರಿ ಗ್ರಾಮ ಪಂಚಾಯತಿ ಮಾಡ್ತಾರೆ, ಅದ್ರ ಜನ ಏನು, ತಾಲೂಕಲ್ಲಿ ಏನು, ಜಿಲ್ಲೆಯಲ್ಲಿ ಏನು. ಓಕೆ, ಸೊ ಇಂಥದ್ದು ಕ್ವಶನ್ಸ್ ಗಳು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮತ್ತೆ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಸಂವಿಧಾನ ರಿಲೇಟೆಡ್, ಸಂವಿಧಾನದಲ್ಲಿ ಏನಿದೆ, ಪಂಚಾಯತ್ ಸಂವಿಧಾನದಲ್ಲಿ ಏನಿದೆ, ಸೊ ಅದ್ರ ಬಗ್ಗೆ ಕೇಳಬಹುದು ಸ್ನೇಹಿತರೆ. ಇನ್ನು ಆರ್ಥಿಕತೆ, ಆರ್ಥಿಕತೆ ಅಂದ ತಕ್ಷಣ ನೀವು ಮುಖ್ಯವಾಗಿ ಕೇಳೋದು ಏನು ಅಂತಂದ್ರೆ ಕರೆಂಟ್ ಅಫೇರ್. ನಮ್ಮ ಭಾರತ ಕರ್ನಾಟಕ ಸ್ಪೆಸಿಫೈ ಮಾಡಿದ್ದಾನೆ, ಹಾಗಂತ ಭಾರತದ GDP ಕೇಳಬಾರ್ದು ಅಂತೇನಿಲ್ಲ. ಓಕೆ, ಭಾರತದ GDP ಏನು ಅಂತ ಕೇಳಬಾರ್ದು ಅಂತೇನಿಲ್ಲ ನಿಮ್ಗೆ. ಓಕೆ, ಭಾರತದ ರಫ್ತು ಬಗ್ಗೆ ಕೇಳಬಾರ್ದು ಅಂತೇನಿಲ್ಲ. That's are most important ಅದು. ಓಕೆ, ಅದಕ್ಕೆ ಕರ್ನಾಟಕದ ಕೊಡುಗೆ ಇರುತ್ತಲ್ವಾ, ಸೊ ಅದನ್ನು ಕೇಳ್ತಾನೆ. ಅದು ಬಿಟ್ರೆ ಕರ್ನಾಟಕದ ನಿಮ್ಗೆ ಒಂದು ಬಜೆಟ್ ಹಾಗೆ ಆರ್ಥಿಕ ಸಮೀಕ್ಷೆಗಳ ಬಗ್ಗೆ ಕೇಳ್ಬೋದು. ಆರ್ಥಿಕ ಸಮೀಕ್ಷೆ.
ಇನ್ನು ಪರಿಸರ ಸಮಸ್ಯೆಗಳು ಅದರ ಬೆಳವಣಿಗೆ ಮತ್ತೆ ಏನಾದ್ರೂ ಇದ್ರೆ ಪರಿಸರಕ್ಕೆ ಸಂಬಂಧ ಎನ್ವೈರನ್ಮೆಂಟಲ್ ಸೈನ್ಸ್ ಅಂತ ಕರಿತೀವಿ. ಅಗೇನ್ ಇದಕ್ಕೂ ಕೂಡ ಕರೆಂಟ್ ಅಫೇರ್ ರಿಲೇಟೆಡ್ ಕೇಳ್ತಾನೆ. ಕರ್ನಾಟಕದಲ್ಲಿ ಸಮಸ್ಯೆಗಳಿದ್ರೆ ಅದ್ರ ಬಗ್ಗೆ ಕೇಳ್ತಾನೆ. ಯಾವ್ದಾದ್ರು ಹೊಸದಾಗಿ ಕಾನೂನು ಕಾಯ್ದೆಗಳು ಬಂದಿದೆ ಪರಿಸರ ಸಂಬಂಧಪಟ್ಟದನ್ನು ಕೇಳ್ತಾನೆ. ಓಕೆ, ಸೊ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಗಳು ಇದೆಯಲ್ಲ ಅದ್ರ ಬಗ್ಗೆ ಕೇಳ್ತಾನೆ ಕ್ವಶನ್ಸ್. ಸೊ ಇದನ್ನೆಲ್ಲ ಕೇಳ್ತಾನೆ. ಇದು ಡೀಟೇಲ್ ಸಿಲೆಬಸ್. ಸರ್ ಹಂಗಾರೆ ಯಾವ ಹೆಂಗ್ ಓದ್ಬೇಕು, ಹೆಂಗ್ ಕ್ವಶನ್ಸ್ ಬರುತ್ತೆ? ನಾನು ಹೇಳ್ತೀನಿ ಕ್ವಶನ್ಸ್ ಹೆಂಗ್ ಬರುತ್ತೆ ಅನ್ನೋದು ಕೂಡ ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ current affair ಬಿಟ್ಬೇಡ, ನಿಮ್ಗೆ ಗೊತ್ತಿದೆ ಎಲ್ಲದ್ರಲ್ಲಿ ಹೆಂಗ್ ಕೇಳ್ತಾನೆ ಹಂಗೆ ಬರೋದು current affairs. ಈಗ ಭೂಗೋಳಶಾಸ್ತ್ರ ಅಂದ್ರೆ ಹೆಂಗ್ ಬರ್ಬೋದು ನೋಡಿ, ಹುಳಿಕಲ್ ಘಾಟ್ ಹೊಂದಿಸಿ ಬರಿ, ಚಾರ್ಮುಡಿ ಘಾಟ್, ಕಾಗುಂಗ ಘಾಟ್, ಕೊಲ್ಲೂರು ಹೊಂದಿಸಿ ಬರೀಬೇಕು. ಈಗ ನೋಡಿ, ಮೈದಾನಿಕ ಪ್ರದೇಶಕ್ಕೆ ಸಂಬಂಧಿಸಿ ಈ ಕೆಳಗಿನ ಯಾವುದು ಸರಿ ಇಲ್ಲ, ಮೈದಾನ ಪ್ರದೇಶವು ಮಲೆನಾಡಿನ ಪೂರ್ವಕ್ಕೆ ಇದೆ, ಇದೆಲ್ಲ KEA ಕೇಳಿರೋ ಪ್ರಶ್ನೆ, ಕರ್ನಾಟಕದ ಸಂಬಂಧಿಸಿದ ಇರತಕ್ಕಂಥ ಪ್ರಶ್ನೆಗಳು. ಭೂಗೋಳಶಾಸ್ತ್ರ KEA Karnataka ಭೂಗೋಳಶಾಸ್ತ್ರಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಓಕೆ, ಎಲ್ಲಿ ಬರುತ್ತೆ ಕರ್ನಾಟಕದ ಒಂದು ಇದು ಭಾರತದಲ್ಲಿ? ಓಕೆ, ಮೈದಾನ ಎಲ್ಲಿ ಬರುತ್ತೆ, ಪಶ್ಚಿಮ ಘಟ್ಟ, ಮಲೆನಾಡು ಎಲ್ಲಿ ಬರುತ್ತೆ? ಓಕೆ, ಅದೊಂದೇ ಅಲ್ಲ, ಈಗ ನದಿಗಳ ಬಗ್ಗೆ ಕೇಳಬಹುದು. ನೋಡಿ ಇಲ್ಲಿದೆ, ಕರ್ನಾಟಕ ನದಿ ಜಲಾನಯನ ಪ್ರದೇಶಗಳ ಗಾತ್ರದ ಆಧಾರದ ಮೇಲೆ ಅವರೋಹಣ ಕ್ರಮದಲ್ಲಿ ಬರೆಯಿರಿ, ದೊಡ್ಡದಿಂದ ಚಿಕ್ಕದು. ಓಕೆ, ಇಲ್ಲಿ ಕೊಟ್ಟಿದ್ದಾನೆ ಪೆನ್ನಾರ್, ದಕ್ಷಿಣ ಪೆನ್ನಾರ್, ಗೋದಾವರಿ, ಹೀಗೆ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅದರ ಗಾತ್ರ. ಓಕೆ, ಅಥವಾ ಹಿಂಗ್ ಇದನ್ನ ಉಪನದಿಗಳು ಕೊಟ್ಟು ಇದು ಬಲ ದಂಡೆ ಉಪನದಿನ ಎಡ ದಂಡೆ ಉಪನದಿನ ಕೇಳ. ಮತ್ತೆ ಯಾವ ನದಿ ಮೇಲೆ ಜಲಪಾತಗಳು, ಕರ್ನಾಟಕ ಜಲಪಾತದ ಬಗ್ಗೆ ಕ್ವಶನ್ಸ್ ಬರುತ್ತೆ. ಅರ್ಥ ಆಗ್ತಿದಿಲ್ಲ ನಾನು ಹೇಳ್ತಾ ಇದ್ದೀನಿ. ಹಂಗಂತ ಭಾರತ ಕೇಳುವ, ಭಾರತದ ಕೇಳ್ತಾನೆ. ಸೊ ಎಲ್ಲಾನು ನಿಮ್ ಕರ್ನಾಟಕನೇ ಕೇಳಬೇಕು ಅಂತ ಏನಿಲ್ಲ, ಭಾರತದ ಅಲ್ಲೊಂದು ಇಲ್ಲೊಂದು ಕೇಳ್ತೇವೆ. ವಿಶೇಷವಾಗಿ ಅಂತಂದ್ರೆ ಕರ್ನಾಟಕದ ಹೆಚ್ಚು ಬರುತ್ತೆ ಅಂತ. ಈಗ ಅದು ಬಿಟ್ರೆ ಕರ್ನಾಟಕದ ಇತಿಹಾಸ, ಈಗ ನೋಡಿ ಮೈಸೂರು ಅರಸರ ಕಾಲದ ಆಡಳಿತ, ದಿವಾನ್ ಆಡಳಿತದ ಬಗ್ಗೆ ಕೇಳ್ಬೋದು, ಅಲ್ಲಿ ಇರ್ತಕ್ಕಂಥ ಭೂಕಂದಾಯದ ವ್ಯವಸ್ಥೆಗಳ ಬಗ್ಗೆ ಕೇಳ್ಬೋದು, ಬ್ರಿಟಿಷರ ಕಾಲದ ಭೂಕಂದಾಯ ವ್ಯವಸ್ಥೆ ಕೇಳ್ಬೋದು, ಕರ್ನಾಟಕದಲ್ಲಿ ಏನಿತ್ತು. ಅದು ಬಿಟ್ರೆ ವಿಜಯನಗರ ಇದೆ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ ಬಗ್ಗೆ, ಹೊಯ್ಸಳ ಇದೆ, ಕದಂಬರು ಇದೆ, ಗಂಗರು ಇದೆ. ಸೊ ಇವಕ್ಕೆಲ್ಲ ನಾವು ಆಲ್ರೆಡಿ ವಿಡಿಯೋಸ್ ಮಾಡಿದೀವಿ ಸ್ನೇಹಿತರೆ. ನಾನು ಹೇಳಿದೆ ಉಚಿತ ವಿಡಿಯೋ ಸರಣಿ ಅಂದ್ರೆ ನೋಡಿ ಕರ್ನಾಟಕದ ಭೂಗೋಳಶಾಸ್ತ್ರಕ್ಕೆ ಒಂದು ಸಪರೇಟ್ ವಿಡಿಯೋ. ಇದು ಬಿಟ್ಟು ನಿಮಗೆ ಇನ್ನೊಂದು ನಾನು ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀನಿ. ಕರ್ನಾಟಕದ ಭೂಗೋಳಶಾಸ್ತ್ರ ಪ್ರಮುಖವಾಗಿರ್ತಕ್ಕಂಥ ಪಾಯಿಂಟ್ಸ್ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ತೀವಿ. ಓಕೆ, ಅದಿದೆ. ಇಂಡಿಯನ್ ಜಿಯೋಗ್ರಫಿ ಕೂಡ ಹಾಗೆ ನೋಡಿ, ಕರ್ನಾಟಕದ ಇತಿಹಾಸ ನೋಡಿ 26 ವಿಡಿಯೋ ಕರ್ನಾಟಕದ ಇತಿಹಾಸ, ಇವೆಲ್ಲ ನಾವು ತುಂಬಾ ಹಳೆದಲ್ಲಿ ಮಾಡಿರೋದು, 4-5 ವರ್ಷದ ಹಿಂದೆ ಸ್ನೇಹಿತರೆ, 2020-21 ಅಂದ್ಕೊಳ್ಳಿ, 20 ಮಾಡಿರತಕ್ಕಂಥದ್ದು. ಓಕೆ, ಸೊ ನೋಡಿ ಭೂಗೋಳಶಾಸ್ತ್ರಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಪ್ರಾಕೃತಿಕನೂ ಇದೆ, ಇದರಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ನಾನು ಹೇಳ್ತಾ ಇರೋದು ನಮ್ಮ ಪ್ಲೇ ಲಿಸ್ಟ್ ಹೋದ್ರೆ ಎಲ್ಲ ಸಿಗುತ್ತೆ. You no need to ಏನೋ ಜಾಯಿನ್ ಎನಿ ಕೋರ್ಸಸ್.
ಓಕೆ, ಕರ್ನಾಟಕದ ಬಗ್ಗೆ ಹೆಚ್ಚಾಗಿ ಕೇಳೋದು, ಭಾರತದ ಬಗ್ಗೆ, ಪ್ರಾಕೃತಿಕ ಭೂಗೋಳದ ಬಗ್ಗೆ ಹೆಚ್ಚಾಗಿ ಕೇಳೋದು. ಇನ್ನು ಅದು ಬಿಟ್ರೆ ನಾನು ನಿಮ್ಗೆ ಹೇಳಿದೆ ಭೂಮಿ ಸುಧಾರಣೆ ಬಗ್ಗೆ ಅಥವಾ ಕೋಆಪರೇಟಿವ್ ಬಗ್ಗೆ ಕೇಳಬಹುದು, ಗ್ರಾಮ ಅಭಿವೃದ್ಧಿ ಬಗ್ಗೆ ಕೇಳಬಹುದು ಅಂತ. ನೋಡಿ ಹಿಂಗ್ ಕೇಳ್ತಾನೆ, ಗ್ರಾಮೀಣಾಭಿವೃದ್ಧಿ ಕೆಳಗಿನ ಯಾವುದನ್ನು ಗುರುತಿಸಿಕೊಂಡಿದೆ? What is rural development? ಗ್ರಾಮೀಣಾಭಿವೃದ್ಧಿ ಅಂದ್ರೆ KEA ಬಂದಿರೋ ಪ್ರಶ್ನೆ. ಒನ್ಸ್ ಅಗೇನ್ ಅಂದ್ರೆ ಏನು? ಮೂಲಭೂತ ಸೌಕರ್ಯನ ಅಭಿವೃದ್ಧಿ ಪಡಿಸುವುದು. ಇದು ಅಭಿವೃದ್ಧಿ ಪಡಿಸ್ತೀರಾ, ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ಜಾಬ್ ಕ್ರಿಯೇಷನ್ ಆಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಅಭಿವೃದ್ಧಿ ಪಡಿಸಿದ್ರೆ ಜಾಬ್ ಬರುತ್ತೆ, ಜಾಬ್ ಬಂದ್ರೆ ಬಡತನ ಆಟೋಮೆಟಿಕ್ ಆಗುತ್ತೆ, ಆಹಾರ ಬರುತ್ತೆ, ಸೊ ದುಡ್ಡಿದ್ದಾಗ ಆರೋಗ್ಯ ಬರುತ್ತೆ. ಸಿಂಪಲ್. ಸೊ ಮೇನ್ ಆನ್ಸರ್ ಏನು? ಬಿ. ನಾನು ಎಕ್ಸಾಂಪಲ್ ನಿಮ್ಗೆ ಕೊಟ್ಟು ಹೇಳ್ತಾ ಇರೋದಷ್ಟೇ. ನೋಡಿ, ಭೂ ಹಿಡುವಳಿ ಕ್ರೋಢೀಕರಣ ಕೆಳಗಿನ ಯಾವುದಕ್ಕೆ ಉದಾಹರಣೆ ಆಗಿದೆ? ಉತ್ಪಾದಕತೆ ಎಷ್ಟ್ ಮಾಡ್ತೀರಾ ಮತ್ತೆ ಅದ್ರ ಹೆಚ್ಚಳ ಏನ್ ಮಾಡ್ಬೇಕು? ಸೊ ಈ ಕ್ರೋಢೀಕರಣದಿಂದ ಏನೇನಾಗುತ್ತೆ? ಮತ್ತೆ ಇಲ್ಲಿ ನೋಡಿ, ಭೂ ಹಿಡುವಳಿಗೆ ಗರಿಷ್ಠ ಪ್ರಮಾಣ ನಿರ್ಧಾರ ಕೆಳಗಿನ ಯಾವ ಭೂ ಸುಧಾರಣೆಗೆ ಸಂಬಂಧಿಸಿದೆ? ಅಂದ್ರೆ ಭೂ ಹಿಡುವಳಿಯ ಒಂದು ಸುಧಾರಣೆ ತರ್ತಾರೆ, ಒಬ್ಬ ಇಷ್ಟೇ ಇದನ್ನ ಹೊಂದಿರಬೇಕು. ನಿಮಗೆ ರೆವೆನ್ಯೂ ಕಾನೂನು ಮಾಡ್ಬೇಕಾದ್ರೆ ಗ್ರಾಮ ಲೆಕ್ಕಿಗ ಈಗ ಸಿಲೆಬಸ್ ಅಲ್ಲಿ ಇಲ್ಲ, ಬಟ್ ಅದನ್ನು ಕೇಳ್ತಾನೆ ಎಕ್ಸಾಮ್ ಅಲ್ಲಿ. current affairs 2021-22 ತಿದ್ದುಪಡಿ ಆದಾಗ ಎಷ್ಟು? 5 ಗುಂಟೆ ಮಿನಿಮಮ್ ಇದ್ರೆ ರಿಜಿಸ್ಟ್ರೇಷನ್ ಮಾರಕ್ಕೆ ಮತ್ತೆ ಕೊಳ್ಳೋಕೆ ಸಾಧ್ಯ. ಇವೆಲ್ಲ current affairs ರಿಲೇಟೆಡ್, ಇದನ್ನ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಇದೆಲ್ಲ KL ಬಂದಿರೋದನ್ನ ಹೇಳ್ತಾ ಇರೋದು ಒಂದ್ ಸೆಕೆಂಡ್ ಸ್ನೇಹಿತರೆ. ಪಂಚಾಯತ್ ರಾಜ್ ನೋಡಿ, ಪಂಚಾಯತ್ ರಾಜ್ ದಿನ ಬಗ್ಗೆ ಕೇಳ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಸ್ಕೀಮ್ ಇದ್ರೆ ಕೇಳ್ಬೋದು. ಓಕೆ, ಸೊ ಈ ರೀತಿ ಮೈಕ್ರೋ ನೋಡಿ, ನೋಡಿ ಸಹಕಾರ, ಸಹಕಾರ ಅಂದ ತಕ್ಷಣ ನಿಮಗೆ ಗೊತ್ತಿರ್ಬೇಕು. ಸಹಕಾರ ಹೇಳಿದೆ ನೋಡಿ, KL ಕೇಳಿರೋ ಪ್ರಶ್ನೆ ಇದು. ಬೇರೆ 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 ಇದೇ ಸಿಲೆಬಸ್ ಇರ್ತಕ್ಕಂಥ, ಗ್ರೂಪ್ ಸಿ ಸಿಲೆಬಸ್ ಇರ್ತಕ್ಕಂಥ ಬೇರೆ ಎಕ್ಸಾಮ್ ಅಲ್ಲಿ ಕೇಳಿರೋ ಪ್ರಶ್ನೆ ನೋಡಿ. ಇವೆಲ್ಲ ಡಿಸ್ಕಸ್ ಮಾಡ್ತೀನಿ ಮುಂದೆ, ನೋ ನೀಡ್ ಟು ವರಿ. ಇದಕ್ಕೆ ಪೇಪರ್ 1ಗೆ ಸಂಬಂಧಪಟ್ಟಂತೆ ವಿಡಿಯೋ ಸರಣಿಗಳನ್ನ ಮಾಡ್ತೀವಿ, ಪ್ರಶ್ನೋತ್ತರಗಳ ಸರಣಿಗಳು ಏನಿದೆ ಅದನ್ನ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಪ್ರಶ್ನೋತ್ತರಗಳನ್ನ ತಗೊಂಡು ಡಿಸ್ಕಸ್ ಮಾಡ್ತೀವಿ. ಮೈಕ್ರೋ ಕ್ರೆಡಿಟ್ ಪ್ರೋಗ್ರಾಮ್ ಅಂದ್ರೆ ಏನು? ಮೈಕ್ರೋ ಕ್ರೆಡಿಟ್ ಪ್ರೋಗ್ರಾಮ್ ಅಂತಂದ್ರೆ ಸಣ್ಣ ರೈತರಿಗೆ ಸಣ್ಣ ಸಾಲಗಳು ಅಂತ. ಅಂದ್ರೆ ಸಣ್ಣ ರೈತರು ಮಾಡಿದ ಸಾಲ ಸೌಲಭ್ಯಗಳು ಅವರು ಕೊಡ್ತಕ್ಕಂಥದ್ದು ಮೈಕ್ರೋ ಕ್ರೆಡಿಟ್ ಪ್ರೋಗ್ರಾಮ್. ಓಕೆ, ಭೂ ಸುಧಾರಣೆ ಎಂಬ ಪರಿಕಲ್ಪನೆ ಕೆಳಗಿನ ಯಾವುದಕ್ಕೆ ಒಳಗೊಂಡಿದೆ? ಭೂ ಸುಧಾರಣೆ ಗುರಿ ಏನಿದೆ ನೋಡಿದ್ರ ಹೆಂಗಿದೆ? ಸಿಂಪಲ್ ಕ್ವಶನ್ಸ್ಗಳು ಇದು, ಡೆಫಿನೇಷನ್ಸ್ಗಳು, ಬೇಸಿಕ್ ಥಿಂಗ್ಸ್ ನೋಡಿ. ಇವೆಲ್ಲ ಎಲ್ಲಿ ಓದ್ಬೇಕು ಸರ್? ಸಿಂಪಲ್ ಆಗಿ ನಾನು ಹೇಳ್ತೀನಿ ಸ್ನೇಹಿತರೆ, ಪಂಚಾಯತ್ ರಾಜ್ ಆಗಿರ್ಬೋದು, ಕೋಪರೇಟಿವ್ ನೋಡಿ, ಕೋಪರೇಟಿವ್ ಪಂಚಾಯತ್ ರಾಜ್ ಫಸ್ಟ್ ಡಿಸ್ಕಸ್ ಮಾಡೋಣ. PDOಗೆ ನಾವು ವಿಡಿಯೋ ಸರಣಿ ಮಾಡಿದ್ವಿ, ಕಂಪ್ಲೀಟ್ ಸಿಲೆಬಸ್ PDOಗೆ ಮುಗಿಸಿದ್ವಿ. 55 ವಿಡಿಯೋಗಳು ಒಂದೇ ಪ್ಲೇ ಲಿಸ್ಟ್ ಅಲ್ಲಿ ಇದೆ, PDOಗೋಸ್ಕರ ಮಾಡಿದ್ವಿ. ಓಕೆ, ಪೇಪರ್ 2ಗೆ ಅದರ ಕಾಯ್ದೆಗಳು 1993 ಆಕ್ಟ್ ಏನಿದೆ ಮಾಡಿದೀವಿ. ಮತ್ತೆ ಬೇಸಿಕ್ಸ್ ಥಿಂಗ್ಸ್ ಮಾಡಿ ಅದರಲ್ಲಿ ಸಂವಿಧಾನದಲ್ಲಿ ಪಂಚಾಯತ್ ಬಗ್ಗೆ 73, 74 ಇದು ಓದ್ಬೇಕಾಗುತ್ತೆ, ಕೇಳ್ತೀನಿ ಎಕ್ಸಾಮ್ ಅಲ್ಲಿ. ಅದು ಬಿಟ್ರೆ ಇಲ್ಲಿ ನೋಡಿ, ಎವಲ್ಯೂಷನ್ ಆಫ್ ಪಂಚಾಯತ್ ರಾಜ್, ಇದೊಂದು ವಿಡಿಯೋ ನೋಡಿ ಸಾಕು. ಇದು ನೋಡಿ, ಇದರಲ್ಲಿ ನಿಮ್ಗೆ ಎಲ್ಲ ಸಮಿತಿಗಳು ಬಂದ್ಬಿಡುತ್ತೆ. ಭಾರತದಲ್ಲಿ ಇರ್ತಕ್ಕಂಥ ಸಮಿತಿಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಿತಿಗಳು, ಯಾವ ಸಮಿತಿ ಎರಡು ಏನೋ ಹಂತದ ವ್ಯವಸ್ಥೆ, ಮೂರು ಹಂತದ ವ್ಯವಸ್ಥೆ ಯಾವ್ದು ಮಾಡ್ತು, ಯಾವಾಗ ಯಾವಾಗ ಬಂತು, ಯಾವ ಸಮಿತಿ ಏನನ್ನ ಹೇಳ್ತು, ಕರ್ನಾಟಕ ಭಾರತ ಎಲ್ಲ ಸಮಿತಿಗಳು ಅದ್ರ ಬೆಳವಣಿಗೆ. ಇದೊಂದು ವಿಡಿಯೋ ರೆಫರ್ ಮಾಡಿ ಸಾಕು, ಜಸ್ಟ್ ಮುಕ್ಕಾಲು ಗಂಟೆ. You will get lot of information, you no need to go anywhere.
ಇದು ನೋಡಿ, ಇದು ಅರ್ಧ ಗಂಟೆ 35 ನಿಮಿಷ. ಪಂಚಾಯತ್ ರಾಜ್ ತಿದ್ದುಪಡಿಗಳು, ನಮ್ಮ ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಏನ್ ತಿದ್ದುಪಡಿ ಇದೆ, ಯಾವ ಯಾವ ಒಂದು ನಿಮಗೆ ವಿಧಿಗಳು ಬರುತ್ತೆ, ಸೊ ಇದ್ರ ಬಗ್ಗೆ ಕೇಳ್ತಾನೆ. ಇದೆಲ್ಲ ಭೂ ಸುಧಾರಣೆ ಬಗ್ಗೆ ಹೇಳಿದೆ ನಾನು. ಇಲ್ಲಿ ನೋಡಿ, ಭೂ ಸುಧಾರಣೆ, ಕರ್ನಾಟಕದ ಭೂ ಸುಧಾರಣೆ, ಇದು ಅಷ್ಟೇ ಒಂದ್ ಮುಕ್ಕಾಲು ಗಂಟೆ 1 ಅವರ್ ವಿಡಿಯೋ ಇದೆ ಅಷ್ಟೇ, ಮುಕ್ಕಾಲು ಗಂಟೆಯಿಂದ 50 ನಿಮಿಷ. ಇದು ಸಿಲೆಬಸ್ ಅಲ್ಲಿ ಡೈರೆಕ್ಟ್ ಆಗಿ ಕೊಟ್ಟಿಲ್ಲ, ಬಟ್ ಇದ್ರಲ್ಲಿ ತಿಳ್ಕೊಂಡ್ರೆ ಈಗ ಏನ್ ತಿದ್ದುಪಡಿಗಳಾಗಿದೆಯವಲ್ಲ 2020-21ರಲ್ಲಿ ಅದೆಲ್ಲ ಇಲ್ಲಿ ಕವರ್ ಮಾಡಿದ್ದೀನಿ. ಮತ್ತೆ ಅದಕ್ಕಿಂತ ಮುಂಚೆ, ಸ್ವತಂತ್ರಕ್ಕಿಂತ ಮುಂಚೆ ಹೆಂಗಿತ್ತು, ಸ್ವತಂತ್ರ ನಂತರ ಹೆಂಗಿತ್ತು, ಅವೆಲ್ಲ ಡಿಸ್ಕಸ್ ಮಾಡಿದ್ವಿ. ಓಕೆ ಫೈನ್. ಅದು ಬಿಟ್ರೆ ಕೋಆಪರೇಟಿವ್ ನೋಡಿ, ಕೋಆಪರೇಟಿವ್ ಎಕ್ಸಾಮ್ಸ್ಗೆ ನಿಮ್ಗೆ ಗೊತ್ತಿದೆ, ತುಂಬಾ ಜನ ಫಾಲೋ ಮಾಡಿದ್ರೆ ಗೊತ್ತಿದೆ. DCC banks, KMF cooperative ಸಂಬಂಧಪಟ್ಟಂತೆ ವಿಡಿಯೋ ಸರಣಿಗಳು 121 ವಿಡಿಯೋಗಳಿದೆ, ಪ್ಲೇ ಲಿಸ್ಟ್ ಇದೆ. ಹಂಗಂತ ಇಷ್ಟು ನೋಡಿ ನಾನು ಹೇಳಲ್ಲ, ಅದ್ರಲ್ಲಿ ಮೊದಲನೇ ವಿಡಿಯೋ ಇದೆಲ್ಲ ಇದು ಇದು ನೋಡಿ 1.5 ಗಂಟೆ, ಇದನ್ನ ನೋಡಿ ಸಾಕು. ಇದ್ರಲ್ಲಿ ನಿಮಗೆ ಏನೇನ್ ಬರುತ್ತೆ, ಭಾರತ ಕರ್ನಾಟಕದಲ್ಲಿ ಸಹಕಾರ ಚಳವಳಿ ಏನಾಯ್ತು, ಕೋಆಪರೇಟಿವ್ ಅಂದ್ರೆ ಏನು, ಈಗ ಎಷ್ಟೊಂದು ಕೇಳಿದ್ನಲ್ಲ ಎಕ್ಸಾಮ್ ಅಲ್ಲಿ, ಈಗ ನಾನು ತೋರ್ಸಿದ್ನಲ್ಲ ಡೆಫಿನಿಷನ್ಸ್ಗಳು, ಸಹಕಾರ ಸಂಘ ಅಂದ್ರೆ ಎಷ್ಟು ಹಂತದ ಸಹಕಾರ ಸಂಘ ಇದೆ, ಸಮಿತಿಗಳೇನೇನಿದ್ವು, ಅದರ ತತ್ವಗಳೇನು. ಓಕೆ, ನಮ್ಮ ಸಹಕಾರ ಸಂಘದ ಕಾಯ್ದೆ ಅಧಿನಿಯಮ 1959 ಇದೆ, ಬ್ಯಾಂಕಿಂಗ್ ಇತಿಹಾಸ, ಇದ್ರಲ್ಲಿ ಸುಮ್ಮನೆ ಜಸ್ಟ್ ರೆಫರ್ ಮಾಡಿ ಈ ವಿಡಿಯೋನ. ಇನ್ ಸಂವಿಧಾನ ಅಂತ ಎಲ್ಲ ಕೇಳ್ತಾನೆ, ಒಂದು ಕಂಪ್ಲೀಟ್ ಓದ್ಬೇಕು ಅಂತ ಹೇಳಿದೆ, ಅದಕ್ಕೂ ಪ್ಲೇ ಲಿಸ್ಟ್ ಇದೆ. ಅದು ಓದಕ್ಕಾಗಲಿಲ್ಲ, ಇದೊಂದು ವಿಡಿಯೋ ನೋಡಿ, 4.75 ಗಂಟೆ ಏನೋ ಇದೆ, ಅಪ್ರಾಕ್ಸಿಮೇಟ್ಲಿ 5 ಅವರ್ಸ್ ಕಂಪ್ಲೀಟ್ ಸಂವಿಧಾನ, 90% ಕಂಪ್ಲೀಟ್ ಆಗಿದೆ ಇದರಲ್ಲಿ. ಅಥವಾ ನೀವು ಪ್ಲೇ ಲಿಸ್ಟ್ ಹೋದ್ರೆ ಅಲ್ಲಿ ಸಂವಿಧಾನಕ್ಕೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲೂ ಕೂಡ ನೀವು ರೆಫರ್ ಮಾಡಬಹುದು. ಎನ್ವೈರನ್ಮೆಂಟಲ್ ಸೈನ್ಸ್ ಅದು ಅಷ್ಟೇ, ಅದು current affairs ಎಲ್ಲ ಡಿಸ್ಕಸ್ ಮಾಡಿರೋದು. ಈ 3 ವಿಡಿಯೋನ ಒಂದೇ ಮರ್ಜ್ ಮಾಡಿರ್ತಕ್ಕಂಥ ವಿಡಿಯೋಗಳಿವೆ. ಇವೆಲ್ಲ ನಾನು ಕೊಡ್ತೀನಿ ಸ್ನೇಹಿತರೆ. ಅಥವಾ ಇವೆಲ್ಲ ಲಿಂಕ್ಸ್, ಪ್ರಮುಖವಾದ ವಿಡಿಯೋಗಳಿಗೆ ಏನ್ ಡಿಸ್ಕಸ್ ಮಾಡಿದೆ ಎಲ್ಲನೂ ನಮ್ಮ ಈ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಹಾಕೋಣ ಅಂದ್ರೆ ಹೇಳಿ ಹಾಕೋಣ. ಓಕೆ, ಸಪರೇಟ್ ಪ್ಲೇ ಲಿಸ್ಟ್ ಬೇಕು ಅಂದ್ರೆ ನಾವು ಪ್ಲೇ ಲಿಸ್ಟ್ ಅಲ್ಲಿ ಈಗ ಹೊಸದಾಗಿ 2 ಪ್ಲೇ ಲಿಸ್ಟ್ ಮಾಡಿದ್ವಿ. ಒಂದು ಭೂ ಸುಧಾರಣೆಗೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದ್ವಿ ಮೊದಲು, ರೆವೆನ್ಯೂ ಲಾಗೆ ಕರ್ನಾಟಕ ಭೂ ಕಂದಾಯ ಕಾಯ್ದೆಗೆ. ಬಟ್ ಈಗ ಸಿಲೆಬಸ್ ಚೇಂಜ್ ಆಗಿದೆ ಅಂದ್ರೆ, ಬಟ್ ಇದನ್ನು ಓದಿ ತಿಳ್ಕೊಳ್ಳಿ. ಗ್ರಾಮ ಲೆಕ್ಕಿಗೆ ಆಗ್ತಾ ಇದ್ರೆ ಏನೋ ಆಲ್ಮೋಸ್ಟ್ ಮುಕ್ಕಾಲ್ 70% ಆಫ್ ಸಿಲೆಬಸ್ ಮುಗಿಸಿದ್ವಿ. ಓಕೆ, 15 ಚಾಪ್ಟರ್ ಅಲ್ಲಿ 10 ಚಾಪ್ಟರ್ ಮುಗಿಸ್ಬಿಟ್ಟಿದೀವಿ. ಅದ್ರಲ್ಲಿ current affair ಡಿಸ್ಕಸ್ ಮಾಡಿದೀನಿ. ಇದು ಬೇಕಾದ್ರೆ ನೋಡಿ ಅಂದ್ರೆ ನೋಡ್ಕೊಳ್ಳಿ ಅಷ್ಟೇ. ಎಕ್ಸಾಮ್ ಅಲ್ಲಿ ಇದರಲ್ಲಿ current affair ರಿಲೇಟೆಡ್ ಇದ್ರಲ್ಲಿ ಏನ್ ಡಿಸ್ಕಸ್ ಮಾಡಿ ಅದು ಬರ್ಬೋದು. ಅದು ಬಿಟ್ರೆ ನಾನು ನಿಮ್ಗೆ ಹೇಳಿದೆ ಪ್ಲೇ ಲಿಸ್ಟ್ ಈಗ ಹೊಸದಾಗಿ ನಾವ್ ಏನ್ ಕ್ರಿಯೇಟ್ ಮಾಡಿದೀವಿ ವಿಲೇಜ್ ಅಕೌಂಟೆಂಟ್ಗೆ, ಅದು ನಿಮಗೆ ಪೇಪರ್ 1 ಪೇಪರ್ 2 ಎಲ್ಲ ಅದರಲ್ಲಿ ಹಾಕ್ತಿವಿ. ಈಗೇನ್ ನಾವು ಕಂಪ್ಯೂಟರ್ ಸ್ಟಾರ್ಟ್ ಮಾಡಿದೀವಿ ಆಲ್ರೆಡಿ, kannada ಸ್ಟಾರ್ಟ್ ಮಾಡಿದ್ವಿ, ಇಂಗ್ಲಿಷ್ ಬರುತ್ತೆ ವಿಡಿಯೋ. ಹಾಗೆ ಈ GK related ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅದೆಲ್ಲ ಒಂದೇ ಬೇಸ್ ಪ್ಲೇ ಲಿಸ್ಟ್ ಹಾಕೋಣ ಸ್ನೇಹಿತರೆ. ಓಕೆ, ಇದಿಷ್ಟು ಪ್ರಮುಖವಾಗಿರೋದು. ಮತ್ತೆ ಈಗ ಏನ್ ಹೇಳ್ದೆ ಅದ್ ಲಿಂಕ್ಸ್ ಕೊಡ್ತೀನಿ, ನೋ ನೀಡ್ ಟು ವರಿ. ಆ ಎಲ್ಲ ಲಿಂಕ್ಸ್ ಗಳನ್ನ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಡ್ತೀನಿ, ಡೈರೆಕ್ಟ್ ಆಗಿ ನೀವು ಹೋಗಿ ಕ್ಲಿಕ್ ಮಾಡ್ಬೋದು, ವಿಡಿಯೋಸ್ ನೋಡ್ಬೋದು. ಓಕೆ, ಆಯ್ತಾ? ಸೊ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡೆಲ್ಲ ಮಾಡ್ಕೊಳ್ಳಿ, ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ.
ಅಂಡ್ ತುಂಬಾ ಜನ ನಾನು ವಿಡಿಯೋದಲ್ಲಿ ಹೇಳಿರ್ತೀನಿ, ಆದ್ರೂ ಪ್ರಶ್ನೆ ಕೇಳ್ತೀರಾ, ಯಾಕಂದ್ರೆ ನೀವು ಸ್ಕಿಪ್ ಮಾಡಿರ್ತೀರಾ, ಸ್ಟಾರ್ಟಿಂಗ್ ಅಲ್ಲಿ ಸ್ಕಿಪ್ ಮಾಡಿರ್ತೀರಾ ಅಥವಾ ಎಂಡ್ ಅಲ್ಲಿ ಮಾಡಿದ್ರೆ ಮಧ್ಯದಲ್ಲಿ ಮಾಡಿರ್ತೀರಾ, ಗೊತ್ತಾಗಲ್ಲ. ಎಷ್ಟೋ ವಿಡಿಯೋಗಳಲ್ಲಿ ನಾನು ಹೇಳಿರ್ತೀನಿ, ಅದನ್ನ ಪುನಃ ಅದೇ ವಿಡಿಯೋದಲ್ಲಿ ಕೆಳಗೆ ಕ್ವಶನ್ ಕೇಳಿರ್ತೀರಾ. ಸೊ ವಿಡಿಯೋ ಕಂಪ್ಲೀಟ್ ನೋಡಿ, ನಿಮಗೆ ನಿಮ್ಮ ಎಲ್ಲ ಕ್ವಶನ್ಗೂ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.